ಅಡಿಕೆ ಮರಕ್ಕೆಲ್ಲ ಕಾಳುಮೆಣಸಿನ ಬಳ್ಳಿ ಇಲ್ಲ, ಅದಕ್ಕೆಲ್ಲ ನೆಡೋದು. ಹಾಗಾಗಿ ಇವತ್ತು ಮನೇಲೇ ಇದ್ದೀವಿ. ಜಾಸ್ತಿ ಮಳೆ ಇರೋದ್ರಿಂದ ದನಗಳಿಗೂ ಕೂಡ ಬೆಣಕ್ಕೆ ಹಾಕೋದು ಬೇಡ ಅಂತ ಹೇಳಿ ಕಟ್ಟಾಕಿದ್ದೀವಿ. ತಿಂತಿದ್ದಾರೆ, ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಂಗೆ ನೋಡೋರು ಯಾರೂ ಇಲ್ಲ. ಇದ್ರಕ್ಕಿಂತನೂ ಚಿಕ್ಕ ಕುಂಬಳ ಇರತ್ತೆ. ಅಡಿಕೆ ಮರಕ್ಕೆ ಜಾಸ್ತಿ ಕೊಳೆ ರೋಗ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ನೀರು ನಿಂತ್ಕೊಳ್ಬಾರ್ದು. ಆ್ಯಕ್ಚುಲಿ ತೋಟದಲ್ಲಿ ಎಲ್ಲೂ ಕೂಡ ನೀರು ನಿಂತ್ಕೊಳ್ಬಾರ್ದು. ಅದನ್ನು ನಾವು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ. ಮನೆಯಿಂದ ಜಾಸ್ತಿ ದೂರ ಇಲ್ಲ, ನೂರು ಮೀಟ್ರ್ ಒಳಗಡೆನೇ ಇದೆ. ಈ ಕಡೆಯಿಂದ ಕಾಣಿಸ್ತಾ ಇರ್ಬೋದು ನೋಡಿ, ಎಷ್ಟು ದಪ್ಪ ಇದೆ ಅಂತ ಹೇಳಿ ಇದೆ ಈ ಕಡೆಗೆ. ಯಪ್ಪ, ಇಷ್ಟು ಜೂಮ್ ಮಾಡಿ ಮಾಡಿ ತೋರಿಸ್ತಿದ್ದೀನಿ. ನಾನು ಸಿಕ್ಕಾಪಟ್ಟೆ ದೂರದಲ್ಲಿ ನಿಂತ್ಕೊಂಡಿದ್ದೀನಿ. ಇಷ್ಟು ನಾನಂತೂ ಅಂಥದ್ದೆಲ್ಲ ಸಾಹಸ ಕೈ ಹಾಕೋದಿಲ್ಲ. ಇಂಥ ಹಾವೆಲ್ಲ ಕಂಡಾದ್ಮೇಲಪ್ಪ ನಾನು ಮತ್ತೆ ಆ ಜಾಗದಲ್ಲೂ ಇರೋದಿಲ್ಲ, ಮತ್ತು ಆ ಕೆಲಸನೂ ಮಾಡೋದಿಲ್ಲ. ಅದು ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ಲೈಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ನಿನ್ನೆಯಿಂದ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಮತ್ತು ರಾತ್ರಿ ಅಂತೂ ಫುಲ್ ಗಾಳಿ ಮಳೆ ಇತ್ತು. ಹಾಗಾಗಿ ಕರೆಂಟು ಕೂಡ ಹೋಗಿಬಿಟ್ಟಿದೆ. ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ. ರಾತ್ರಿ ಎಷ್ಟು ದೊಡ್ಡ ಗಾಳಿ ಬೀಸಿದೆ, ಏನೇನು ಅನಾಹುತ ಆಗೋದು ಏನಂತ ಕೂಡ ಗೊತ್ತಿಲ್ಲ. ಇವತ್ತು ನಾನು ಅಮ್ಮ ಸೇರಿಕೊಂಡು ಮನೆಯಲ್ಲೇ ಕೆಲಸ ಇದೆ ಒಂದು ಸ್ವಲ್ಪ. ಈ ತೋಟಕ್ಕೆ ಕಾಳುಮೆಣಸಿನ ಬಳ್ಳಿಗೆಲ್ಲ ಕಟ್ಟ ಹಾಕಿ, ಯಾವ್ಯಾವ ಅಡಿಕೆ ಮರಕ್ಕೆಲ್ಲ ಕಾಳುಮೆಣಸಿನ ಬಳ್ಳಿ ಇಲ್ಲ ಅದಕ್ಕೆಲ್ಲ ನೆಡೋದು. ಹಾಗಾಗಿ ಇವತ್ತು ಮನೇಲೇ ಇದ್ದೀವಿ. ಜಾಸ್ತಿ ಮಳೆ ಇರೋದ್ರಿಂದ ದನಗಳಿಗೂ ಕೂಡ ಬೆಣಕ್ಕೆ ಹಾಕೋದು ಬೇಡ ಅಂತ ಹೇಳಿ ಕಟ್ಟಾಕಿದ್ದೀವಿ. ಎಲ್ಲದಕ್ಕೂ ಕೂಡ ಅಮ್ಮ ಕಟ್ಟು ಹಾಕಿಬಿಟ್ಟು ಎಲ್ಲ ಜೋಳ ಸಿಪ್ಪೆನ ಹಾಕಿದ್ದೀವಿ. ಸಗಣಿ ಎಲ್ಲ ಒಗ್ದಾಯಿತು. ಇವಾಗ ನಂದು ಅಮ್ಮಂದು ಏನೇನು ಕೆಲಸ ಮನೆ ಹತ್ರ ಪೆಂಡಿಂಗ್ ಇದೆಯೋ ಇವತ್ತು ಇವನ್ ಫಿನಿಶ್ ಮಾಡಬೇಕು. ಹಾಗೆ ಕೊಟ್ಟಿಗೆ ಹತ್ರ ಇಲ್ಲಿ ಸೈಡಿಗೆ ಒಂದು ಚಿಕ್ಕದಾಗಿ ಬೇಲಿ ಉಂಟು, ಇಲ್ಲ ಅಂತಂದರೆ ಹೀಗೆ ಪಾಸಾಗಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಬೇಲಿ ಅವತ್ತು ಕಟ್ಟೋಕ್ಕೆ ನಮಗೆ ಟೈಮ್ ಸಿಕ್ಕಿರಲಿಲ್ಲಾಗಿತ್ತು. ಇವತ್ತು ಇದನ್ನು ಕಟ್ಟಬೇಕು. ಹಾಗೆ ಅಲ್ಲೊಂದು ಸ್ವಲ್ಪ ಗುಟ್ಟ ಹಾಕಿ ಕಟ್ಟೋದುಂಟು, ಎರಡು ಕಡೆ ಚಿಕ್ಕ ಚಿಕ್ಕ ಬೇಲಿನ ಕಟ್ಟೋದುಂಟು. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ತೋಟಕ್ಕೆ ಹೋಗಿ ನೋಡಬೇಕು. ಕಾಳುಮೆಣಸಿನ ಬಳ್ಳಿಗೆ ಕಟ್ಟಾಕೋದು, ಯಾವ್ಯಾವ ಗಿಡ ಮರಕ್ಕೆ ಏನೇನಾಗಿದೆ ಎಲ್ಲ ಹೋಗಿ ಒಂದು ಸತಿ ಚೆಕ್ ಮಾಡಬೇಕು. ಸಾಂಗೆಲ್ಲ ಬಿದ್ದಿದ್ದುಂಟು, ಅದನ್ನು ತುಂಬ ದಿನ ಆಯಿತು ಹೋಗಿ ನಾವು ಎಳೆದಿಲ್ಲ. ಸಾಂಗೆನ ಕಡಿಯೋದು, ಕಾಲಿಗೆ ಬಿದ್ದಿರೋದೆಲ್ಲ ಹೋಗಿ ಎತ್ತಿಲ್ಲ. ಅದನ್ನು ಹೋಗಿ ನೋಡಿಬಿಟ್ಟು ಎತ್ತಿ ಎಲ್ಲ ಕೆಲಸ ಇವತ್ತೇ ಮಾಡೋದು. Let's go, ಇವತ್ತಿನ ವ್ಲಾಗ್ನಲ್ಲಿ ಏನಿರುತ್ತೆ ಅಂತೇಳಿ ಬನ್ನಿ ನೋಡುವ. Let's go. ಇವತ್ತೇ ಕೊಟ್ಟಿಗೆಯಲ್ಲಿ ಕಟ್ ಹಾಕಿದ್ರ ನಿಮಗೆ?
ಹೌದು, ನಿಮಗೂ ಖುಷಿ ಆಯ್ತು ಇವತ್ತೆ. ನೋಡ್ ಹೆಂಗ್ ನಿಂತಿದ್ದಾರೆಲ್ಲ. ಇಲ್ಲಿ ಅವರು ಹಿಂಗಿದ್ದಾರೆ. ಇನ್ನು ರಭಸಕ್ಕೆ ನೋಡೋರು ಯಾರು ಇಲ್ವೇ ನಂಗೆ. ಆಲ ಸಂಕ ಇವರ ಇಬ್ಬರು ಎಲ್ಲರೂ ತಿಂತಿದ್ದಾರೆ, ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನಂಗೆ ನೋಡೋರು ಯಾರೂ ಇಲ್ಲ. ಚಿಕ್ಕ ಉಂಬಳ ನೋಡಿ, ಮುಂಚೆ ಮಳೆಗಾಲ ಸ್ಟಾರ್ಟಿಂಗಲ್ಲಿ ದೊಡ್ಡ ದೊಡ್ಡ ಉಂಬಳ ಆಗೋದು. ಈಗ ನೋಡಿ ಇಷ್ಟು ಚಿಕ್ಕ ಚಿಕ್ಕ ಉಂಬಳ ಅಂತೇಳಿ ಅದ್ರದ್ದು ಮರಿಗಳು ಅನ್ಸುತ್ತೆ. ಇವಾಗ ಇದ್ರಕ್ಕಿಂತಲೂ ಚಿಕ್ಕ ಉಂಬಳ ಇರತ್ತೆ. ಇಷ್ಟು ಚಿಕ್ಕ ಉಂಬಳ ನೋಡಿ ಹೆಂಗೆ ನಿಂತ್ಕೊಂತೋದು ಅಂತೇಳಿ. ಈಗ ಇವಾಗ ನೋಡಿ, ಹಾಂ ನಾನು ಒಂದು ಸ್ವಲ್ಪ ಬೆರಳಲ್ಲಿ ಆಡಿಸ್ತೀನಿ. ಅಯ್ಯೋ, ನನ್ನ ಕೈಗೆ ತಾಗಿ ಬಂತು. ಯಪ್ಪ, ಏನು ಸ್ಪೀಡಪ್ಪ ಇದು. ಇಲ್ಲಿನೂ ಬೇಲಿ ಮಾಡಿ ಮುಗೀತು. ಅಲ್ಲಿ ದರ್ಕ ಹಾಕಿದ್ದೀವಲ್ಲ ಗೇಟ್ ಪಕ್ಕಕ್ಕೆ, ಅಲ್ಲಿನೂ ಕೂಡ ಎರಡು ಗುಟ್ಟ ಹಾಕಿ ಬೇಲಿನ ಕಟ್ಟಿದ್ವಿ. ಸ್ವಲ್ಪ ಸ್ವಲ್ಪ ದನ ಹೊಕ್ಕದೆ ಇರಲಿ ಅಂತ ಹೇಳ್ಬಿಟ್ಟು, ಇದು ಒಳಗಡೆ ನಾವು ಬಿಟ್ಟಿರೋ ದನನ ಒಳಗ ಅಲ್ಲಿ ಹೊರಗೆ ಹೂವಿನ ಗಿಡ ತಿನ್ನೋಕೆ ಹೋಗಬಾರ್ದು ಅಂತ ಹೇಳಿ ಕಟ್ಟಿರೋದು. ಎರಡು ಕಡೆನೂ ಕಟ್ಟಿ ಮುಗಿಸಿದ್ವಿ. ಈಗ ತೋಟಕ್ಕೆ ಹೋಗೋದು. ತೋಟಕ್ಕೆ ಹೋಗ್ಬಿಟ್ಟು ಸಾಂಗೇನ ಅಥವಾ ಏನು ಅಂತ ಹೇಳಿಬಿಟ್ಟು ನೋಡೋದು, ಅಲ್ಲಿ ಎಷ್ಟೇ ಆಗುತ್ತೋ ಅಷ್ಟು ಅಂತ ಹೇಳ್ಬಿಟ್ಟು. ಮಳೆ ನೋಡಿದ್ರೆ ಸಣ್ಣದಾಗಿ ಬಿಡ್ತಾನೆ ಉಂಟು, ಮತ್ತು ಮೋಡ ಆಗಿದ್ದಂತೂ ಹೋಗ್ತಾನೇ ಇಲ್ಲ. ಬಟ್ ಯಾವಾಗ ಎಷ್ಟು ದೊಡ್ಡ ಮಳೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ಬಟ್ ಎಲ್ಲನೂ ಕೂಡ ನಾವು ಪ್ರಿಪೇರ್ ಮಾಡಿಕೊಂಡು ತಗೊಂಡು ಹೋಗಬೇಕು, ತಡ್ಪಲಾಗಿರೋ ಅಥವಾ ರೇನ್ಕೋಟು ಎಲ್ಲನೂ ಕೂಡ. ತೋಟಕ್ಕೆ ಬಂದಿದ್ದೀನಿ ಆಯಿತಾ. ಇಲ್ಲಿ ನೋಡಿ ನಮ್ಮ ಕಾಲ್ಗಿ ಹೇಗೆ ಬಿದ್ದೋಗಿದೆ ಅಂತೇಳಿ. ಹೋದ ವರ್ಷ ಕೆಲಸ ಮಾಡಿದ್ರಲ್ಲ, ಅಂದರೆ ಈ ಬೇಸಿಗೆಯಲ್ಲಿ ಕಾಲ್ಗಿ ಕಟ್ಟಿದ್ರಾಗಿತ್ತು, ಅಂದರೆ ಕಟ್ಟಾಗಿ ಹಾರೆಯಿಂದ ಮಾಡಿ ಕರೆಕ್ಟಾಗಿ ಕಾಲಿಗೆ ಎಕ್ಸ್ಚೇಂಜ್ ಮಾಡಿದ್ರಾಗಿತ್ತಲ್ಲ ನಾವು. ಸೊ ಹಾಗಾಗಿ ಕೆಲವೊಂದು ಕಡೆ ಕಾಲಿಗೆ ಈ ಥರ ಬೀಳ್ತಾ ಉಂಟು. ಇಲ್ಲಿ ನೋಡಿ ನೀರು ಎಷ್ಟು ಸ್ಟಾಕ್ ಆಗಿದೆ ಅಂತ ಹೇಳಿಬಿಟ್ಟು.
ಇಲ್ಲಿ ಫುಲ್ಲಾಗಿ ಮಣ್ಣು ಬಿದ್ದಿದೆ, ಒಂಥರ ಕಟ್ಟ ಹಾಕ್ದಂಗೆ ಆಗ್ಬಿಟ್ಟಿದೆ. ಇಲ್ಲಿ ನಾವು ಅಕಸ್ಮಾತ್ ಏನಾದರೂ ನೋಡೋಕೆ ಬಂದಿಲ್ಲ ಅಂತ ಅಂದರೆ ಈ ಥರ ನೀರು ನಿಂತ್ಕೊಂಡ್ರೆ ಅಡಿಕೆ ಮರಕ್ಕೆ ಜಾಸ್ತಿ ಕೊಳೆ ರೋಗ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ನೀರು ನಿಂತ್ಕೊಳ್ಬಾರ್ದು. ಆ್ಯಕ್ಚುಲಿ ತೋಟದಲ್ಲಿ ಎಲ್ಲೂ ಕೂಡ ನೀರು ನಿಂತ್ಕೊಳ್ಬಾರ್ದು, ಅದನ್ನು ನಾವು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಅದು ನಿನ್ನೆನೇ ಬಿದ್ದಿರೋದು ನಾವು ನೋಡಿದ್ವಿ. ಇವತ್ತೇ ಬಂದು ಆದಷ್ಟು ಬೇಗ ಬಂದು ತೆಗಿಬೇಕು ಅಂತೇಳಿ ಎಲ್ಲ ಕೆಲಸನ ಬಿಟ್ಟು ಇದನ್ನು ಮೊದಲು ಮಾಡಬೇಕು. ಈ ಥರ ನೀರನ್ನು ಸ್ಟಾಕ್ ಆಗಬಾರ್ದು. ಈ ಥರ ನೀರು ಸ್ಟಾಕ್ ಆಗೋದ್ರಿಂದ ಅಡಿಕೆ ಮರದ ಬೇರು ಇರುತ್ತಲ್ಲ, ಅದಕ್ಕೆ ನೀರು ಜಾಸ್ತಿ ಆಗಿದ್ರೆ ಡೈರೆಕ್ಟಾಗಿ ಅಡಿಕೆ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಇದನ್ನು ಮೇಯ್ನಾಗಿ ಅಡಿಕೆನ ಇದು ಕಾಲ್ಗೆ ಒಳಗಿರುವಂಥ ಮಣ್ಣನ್ನು ಆದಷ್ಟು ಬೇಗ ತೆಗೆದು ಕೊಡಬೇಕು. ಈ ಥರ ಕೇರ್ಫುಲ್ ಆಗಿರುವಂಥ ಕೆಲಸನ ನಾವು ಮುಂಚೆ ಮಾಡಬೇಕು, ಇಲ್ಲ ಅಂತಂದರೆ ನೆಕ್ಸ್ಟು ಜಾಸ್ತಿಯಾಗಿ ಕೊಳೆ ರೋಗ ಸ್ಟಾರ್ಟ್ ಆಗಿಬಿಡತ್ತೆ. ಹ್ಞೂ ಕೂಡ ಕಾಲಿಗೆ ಬಿದ್ದುಬಿಟ್ಟಿದೆ. ಇಲ್ಲಿ ಆಲ್ರೆಡಿ ಮುಂಚೆಲ್ಲ ಬಿದ್ದಿರೋದೆ, ಇವಾಗ ಸಿಕ್ಕಾಪಟ್ಟೆ ಬಿದ್ದಿದೆ. ಆದರೆ ನೀರು ಈ ಕಾಲಿಗೆಗೆ ಸ್ಟಾಕ್ ಆಗಿಲ್ಲ, ಯಾಕೆಂದರೆ ನೀರು ಅಷ್ಟೊಂದು ಬರೋದಿಲ್ಲ ಈ ಕಾಲಿಗೆಯಿಂದ. ಇಲ್ಲೂ ಕೂಡ ಬಿದ್ದಿದೆ, ಎಲ್ಲ ಕೂಡ ಬಿದ್ದಿದೆ. ಬಟ್ ತೆಗಿಬೇಕು, ಜಾಸ್ತಿ ದೊಡ್ಡ ಮಳೆ ಬಂದರೆ ನೀರು ಸ್ಟಾಕ್ ಆಗುತ್ತಲ್ಲ. ಇವಾಗ ನಾರ್ಮಲಾಗಿ ನೀರು ಹರಿಯೋದಿಲ್ಲ ಈ ಕಾಲಿಗೆಯಿಂದ, ಬಟ್ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ. ಸಾಂಗೆಲ್ಲ ಕೊಚ್ಚಾಯಿತು, ಕಾಲಿಗೆಲ್ಲಿ ಮಣ್ಣು ಬಿರೋದು ಬಿಳ್ ಬಿದ್ದಿರೋದು ಅಮ್ಮ ತೆಗಿತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಾಲಿಗೆ ಕೂಡ ಅಲ್ಲಲ್ಲ ಸ್ವಲ್ಪ ಸ್ವಲ್ಪ ಬಿದ್ದಿರಿದೆ, ಯಾಕೆಂದರೆ ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕಡೆಯೂ ಮಣ್ಣು ಸ್ವಲ್ಪ ಸ್ವಲ್ಪ ಬಿದ್ದಿದೆ. ಕಂಡಿರೋದಷ್ಟನ್ನು ನಾವು ತೆಗಿತಾ ಇದ್ದೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾನೇ ಇದೆ, ಬೀಳ್ತಾನೇ ಇದೆ, ಬೀಳ್ತಾನೇ ಇದೆ. ಬಟ್ ಚಿಕ್ಕ ಮಳೆ, ದೊಡ್ಡ ಮಳೆ ಅಂತನಲ್ಲ, ಹಾಗೆ ಚಿಕ್ಕ ಮಳೆ ಅಂತೇಳಿ ನಾವೇನಾದರೂ ರೇನ್ಕೋಟ್ ಹಾಕ್ಕೊಳ್ದೇ ಇದ್ದರೆ ಪೂರ್ತಿ ಒದ್ದೆ ಆಗಿಬಿಡ್ತೀವಿ. ಮತ್ತು ಕೋಲ್ಡ್ ಅಂದರೆ ಕೋಲ್ಡ್ ಮಳೆ ನೀರು, ಸೊ ಅಷ್ಟೊಂದು ಚಳಿನೂ ಕೂಡ ಬರುತ್ತೆ. ಸೊ ಹಾಗಾಗಿ ನಾವು ಈ ಥರ ಅವಸ್ಥೆಯಲ್ಲಿ ರೇನ್ಕೋಟ್ ಅರ್ಧಂಬರ್ಧ ಹಾಕ್ಕೊಂಡಿದ್ದೀನಿ ಹಿಂಗೆ ತಲೆ ಮೇಲೆ, ಯಾಕೆಂದರೆ ದೊಡ್ಡ ಮಳೆನೂ ಬೀಳ್ತಾ ಇಲ್ಲ, ರೇನ್ಕೋಟ್ ಹಾಕದೇ ಇರುವಷ್ಟು ಚಿಕ್ಕ ಮಳೆ ಬೀಳ್ತಾ ಇಲ್ಲ, ಹಾಗಾಗಿದೆ. ಈಗ ಕಾಳು ಮೆಣಸಿನ ಬಳ್ಳಿಗೆ ಕಟ್ಟಾಕಬೇಕು.
ಅದನ್ನು ಕಟ್ಟಾಕ್ಬಿಟ್ಟು ಎಷ್ಟಾಗುತ್ತೋ ಅಷ್ಟನ್ನು ಕಟ್ಟಾಕೋದು. ಮಳೆ ಅಂತೂ ಬೀಳ್ತಾನೆ ಉಂಟು. ಈಗ ಫುಲ್ ರೇನ್ಕೋಟ್ ಹಾಕ್ಕೊಂಡು ನೆಕ್ಸ್ಟ್ ಕಾಳುಮೆಣಸಿನ ಬಳ್ಳಿ ಕಟ್ಟಾಕಬೇಕು. ಈಗ ಕಾಳುಮೆಣಸಿನ ಬಳ್ಳಿ ಕಟ್ಟಾಕೊಡ್ದೆಯ ಕೆಳಗಡೆ ಬಂದುಬಿಟ್ಟಿದೆ. ಹೀಗೆ ಇದು ಮೇಲ್ಗಡೆ ಕಟ್ಟಾಕೊಡ್ಬೇಕಿತ್ತು ಪೂರ್ತಿಯಾಗಿ ಮೇಲ್ಗಡೆ ಏರ್ಸೋಕ್ಕೆ. ಇಲ್ಲಿ ನೋಡು, ಹೀಗೆ ಅದನ್ನು ಪೂರ್ತಿ ಈಗ ಕಟ್ಟಾಕಬೇಕು. ಏಣಿ ಹಚ್ಚಿ ಕಟ್ಟಾಕುವಷ್ಟು ಇಲ್ಲ, ಅಂದರೆ ಏಣಿ ಹಚ್ಚಕ್ಕೆ ಆಗೋದಿಲ್ಲ ಈ ಥರ ಮಳೆ ಬೀಳ್ತಾ ಇರೋದ್ರಿಂದ. ಕೈ ಸಿಗುವಷ್ಟನ್ನು ಈಗ ಕೆಳಗಡೆನೇ ಕಟ್ಟಾಕಬೇಕು. ಮತ್ತು ಇಲ್ದಿರೋ ಮರಕ್ಕೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮರಕ್ಕೂ ಕೂಡ ಕಾಳುಮೆಣಸಿನ ಬಳ್ಳಿ ಇಲ್ಲ, ನೆಟ್ಟಿರೋದಾಗಿತ್ತು. ಅಷ್ಟನ್ನು ಕೂಡ ಮಳೆ ನೀರೆಲ್ಲ ಬಂದುಬಿಟ್ಟು ತೋಟದಿಂದ ಹೋಗಿ ಎಲ್ಲ ಬಳ್ಳಿನೂ ಕೂಡ ಸತ್ತೋಗ್ಬಿಟ್ಟಿದೆ. ಈ ವರ್ಷ ಕೆಲಸ ಮಾಡಿರೋದ್ರಿಂದ ಮತ್ತು ಕಾಲಿಗೆ ದೊಡ್ಡದು ಮಾಡಿರೋದ್ರಿಂದ ಮಳೆ ನೀರಿನ್ನೂ ಕೂಡ ಹೋಗಿಲ್ಲ. ಬಟ್ ಹಾಗಾಗಿ ಇದ್ರ ನೆಕ್ಸ್ಟ್ ಕಾಳುಮೆಣಸು ಸಸಿ ನೆಡುವ ಅಂತ ಹೇಳಿಬಿಟ್ಟು ಈಗ ಇದಕ್ಕೆಲ್ಲ ಕರೆಕ್ಟಾಗಿ ಕಟ್ಟಾಕಬೇಕು. ಇಲ್ಲಿ ನೋಡಿ, ನಾನು ಅಡಿಕೆ ಬಿದ್ದಿರೋದನ್ನೇ ಸೊಲ್ದು ಇಟ್ಕೊಂಡಿದ್ದೀನಿ. ಇಷ್ಟನ ಬಿದ್ದಿತ್ತು, ಅದನ್ನು ಸ್ವಲ್ಪ ಬೆಳೆದಿರೋದು ಅಡಿಕೆ ಆಗಿತ್ತು, ಅದನ್ನು ಸೊಲ್ದು ಈ ಥರ ಇಟ್ಕೊಂಡಿದ್ದೀನಿ. ಕಾಳುಮೆಣಸಿನ ಬಳ್ಳಿನ ಅರ್ಧ ಕಟ್ಟಾಕಿ ಮುಗಿಸಿದೆ ನಾನು. ಬಳ್ಳಿ ತಂದಿರೋದು ಖಾಲಿಯಾಗೋಯ್ತು ಕಟ್ಟಾಕೋಕ್ಕೆ. ಹಾಗೆ ಅಮ್ಮ ಎಲ್ಲ ಕುಡಿ ಬಂದಿತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಎಷ್ಟು ಈ ತೋಟದಲ್ಲಿ ಸಿಕ್ತೋ ಅಷ್ಟನ್ನು ನೆಟ್ಟಿದ್ವಿ. ಅದನ್ನು ನೆಟ್ಬಿಟ್ಟು ಅಮ್ಮ ಆಲ್ರೆಡಿ ಮನೆಗೆ ಹೋದ್ಲು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಿತ್ತು. ಹಾಗಾಗಿ ಅಮ್ಮಂಗೆ ನಂಗೆ ತುಂಬ ಚಳಿ ಬರ್ತಾಯಿದೆ, ತಾನು ಮನೆಗೆ ಹೋಗ್ತೀನಿ ಅಂತ ಅಂದ್ಲು. ನಾನು ಇರೋಷ್ಟು ಬಳ್ಳಿನ ಹಾಕಿಬಿಟ್ಟು ಮುಗಿಸಿ ಬರ್ತೀನಿ, ನೀನು ಹೋಗಿರು ಅಂತಂದೆ. ಅದಷ್ಟು ಬಳ್ಳಿ ತಂದಿರೋದಷ್ಟು ಮುಗಿಸ್ದೆ. ಇನ್ನೊಂದು ಸ್ವಲ್ಪ ಇದೆ ಕಟ್ಟಾಕೋದು, ಅದನ್ನಷ್ಟು ಮಧ್ಯಾಹ್ನ ಮೇಲೆ ತಂದು ಕಟ್ಟಾಕೋದು. ಮತ್ತು ಇಲ್ಲಿ ಮತ್ತೆ ಎಲ್ಲಾದರೂ ಸಿಕ್ಕಿದರೆ ಕುಡಿಗಳನ್ನೆಲ್ಲ ಅದನ್ನು ತಂದು ನೆಟ್ಬಿಟ್ಟು ನೆಕ್ಸ್ಟ್ ಇನ್ನೂ ಜಾಸ್ತಿಯಾಗಿ ಅಡಿಕೆ ಮರ ಇದ್ದರೆ ಮತ್ತೆ ತೋಟದಿಂದ ತರುವ ಅಂತ ಹೇಳಿ ಇದ್ದೀವಿ. ಈಗ ಇಲ್ಲಿರೋದಷ್ಟನ್ನು ಇಲ್ಲೇ ನೆಟ್ಬಿಟ್ಟು ಇನ್ನು ಅಡಿಕೆ ಮರ ಜಾಸ್ತಿ ಇದ್ದರೆ ತಂದು ನೆಡುವ, ಮತ್ತು ಅಲ್ಲಿಂದ ಹೊತ್ಕೊಂಡು ಬರಬೇಕಲ್ಲ ಅಂತ ಹೇಳಿಬಿಟ್ಟು ಹೀಗೆ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಏನಾಗತ್ತೆ ಅಂತ ಹೇಳಿ, ಎಷ್ಟಾಗತ್ತೆ ಅಂತ ಹೇಳಿ. ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾಯಿದೆ. ನನಗೂ ಚಳಿ ಸಿಕ್ಕಾಪಟ್ಟೆ ಬಂದಿರೋದು. ಆದರೆ ಹೋದ ಕೆಲಸ ಅಷ್ಟು ಫಿನಿಶ್ ಮಾಡೇ ಬರುವ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡೆ. ಹಾಗೆ ಮಳೆನೂ ಸ್ವಲ್ಪ ನಿಂತ್ಕೊಂತು. ಈಗ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮತ್ತೆ ಮಧ್ಯಾಹ್ನ ಮೇಲೆ ಸೇಮ್ ಕೆಲಸ, ಅದೇ ಕಟ್ಟಾಕೋದು, ಅದೇ ಮಾಡೋದು ಅಷ್ಟೇ. ಮಧ್ಯಾಹ್ನ ಮೇಲೆ ದನಗಳಿಗೂ ಕೂಡ ಹೋಗಿ ಬಡ್ದಾಕಿ ಬರಬೇಕು, ಕಟ್ಟಾಕಿದ್ದೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಅವರಿಗೆ ಕಾಲಿಗೆ ವಾಕಿಂಗ್ ಆಗಲಿ ಅಂತ ಹೇಳಿಬಿಟ್ಟು ಹೊರಗಡೆ ಬಿಡಬೇಕು. ಅವರಿಗೆ ಬಿಟ್ಟು ಆದಮೇಲೆ ನೋಡಬೇಕು ಏನಾಗತ್ತೆ ಕೆಲಸನೆಲ್ಲ ಅಂತ ಹೇಳಿಬಿಟ್ಟು. ಇವತ್ತೆಲ್ಲ ಸುತ್ತಾಟ ಏನಿಲ್ಲ, ಮನೆಯಲ್ಲೇ ಕೆಲಸ. ಆದಷ್ಟು ಬೇಗ ಬೇಗ ಮುಗಿಸಿ ಎಲ್ಲ ಕೆಲಸನೂ. ಅಪ್ಪ ಅಂತೂ ಬೆಂಗಳೂರಿಗೆ ಹೋಗಿದ್ದಾರೆ, ಇನ್ನೂ ಕೂಡ ಬಂದಿಲ್ಲ. ನಂದು ಅಮ್ಮಂದು ಇಬ್ಬರದ್ದೇ ಕೆಲಸ. ಮೊದಲೇ ಕರೆಂಟ್ ಅಂತೂ ಯಾವಾಗ ಬರುತ್ತೆ ಅದು ಕೂಡ ನಮಗೂ ಕೂಡ ಗೊತ್ತಿಲ್ಲ. ಮತ್ತೆ ಸ್ಟಾರ್ಟ್ ಆಯಿತು ಮಳೆ, ಮನೆಗೆ ಬಂದು ಮುಟ್ಟೋಕ್ಕೂ ಕೊಡತ್ತಾ ಇಲ್ವಾ ಅದು. ಮಧ್ಯಾಹ್ನ ಮೇಲೆ ಇವರಿಗೆಲ್ರಿಗೂ ಬಿಡ್ತಾ ಇದ್ದೀವಿ ಹೊರಗಡೆಗೆ. ಸ್ವಲ್ಪ ಮಳೆನೂ ಕಡಿಮೆ ಆಗಿದೆ, ಒಂದು ಸ್ವಲ್ಪ ಗಾಳಿ ಬೀಸೋಕ್ಕೆ ಸ್ಟಾರ್ಟ್ ಆಗಿತ್ತು. ಇವಾಗ ಓಕೆ, ಒಂದು ಸ್ವಲ್ಪ ಗಾಳಿ ಬೀಸೋದು ಕಡಿಮೆ ಆಗಿದೆ, ಹಾಗಾಗಿ ಬಿಡ್ತಾ ಇದ್ದೀವಿ. ಸ್ಟ್ರೇಟಾಗಿ ಹೋಗ್ತಾ ಇದ್ದಾರೆ, ಬಿಡಿದ್ದಯ್ಯ.
ಮಧ್ಯಾಹ್ನ ಮೇಲೆ ಊಟ ಆಗಿದ್ದೆ, ಸ್ವಲ್ಪ ಹೊತ್ತು ಕುತ್ಕೊಂಡು ಗಾಳಿಯೆಲ್ಲ ಬಿಸ್ತಿರೋದಾಗಿತ್ತು, ದನಗಳನ್ನೆಲ್ಲ ಬಿಟ್ಟಿದ್ವಿ. ಬಿಟ್ಟಾದ್ಮೇಲೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿದೆ ನಾನು. ಅಮ್ಮ ಹುಲ್ಲು ತಗೊಂಡು ಬಂದಳು. ಆಮೇಲೆ ಬಳ್ಳಿ ಕ ಖಾಲಿಯಾಗಿ ಹೋಗಿತ್ತು ತಂದಿರೋದು. ಹೀಗೆ ಮೆಣಸಿನ್ಕಾಯಿ ಮೆಣಸಿನ ಗಿಡಕ್ಕೆ ಅಲ್ಲ ಮೆಣಸಿನ ಬಳ್ಳಿಗೆ ಕಟ್ಟಾಕ್ತಾ ಇದ್ದೀವಲ್ಲ, ಹಾಗಾಗಿ ಬಳ್ಳಿ ಎಲ್ಲ ಪೂರ್ತಿ ಖಾಲಿಯಾಗಿತ್ತು. ಖಾಲಿಯಾಗಿರೋದು ನನಗೆ ವಿಷಯ ಗೊತ್ತಿರಲಿಲ್ಲ. ಅಮ್ಮನ ಹತ್ರ ಕೇಳಿದೆ, ಬಳ್ಳಿ ಮತ್ತು ಇದೆಯಲ್ಲ ಮತ್ತು ಮಧ್ಯಾಹ್ನ ಮೇಲೆ ಹೋಗಿ ತೋಟಕ್ಕೆ ಕಟ್ಟಾಕು ಅಂತೇಳಿ. ಅಮ್ಮ ಆವಾಗಂದ್ಲು ಬಳ್ಳಿ ಎಲ್ಲಿದೆ ನಿಂದು, ಖಾಲಿಯಾಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಅಷ್ಟೆಲ್ಲ ತಂದಿರೋದು ಬಳ್ಳಿ ಪೂರ್ತಿ ಖಾಲಿ ಆಯ್ತು ಅಂತೇಳಿ ಒಂದು ಸತಿ ಯೋಚನೆ ಆಯಿತು. ಹೋಗಲಿ ಬಿಡು, ಇನ್ನು ಕಟ್ಟಾಕೋಕ್ಕೆ ಇನ್ನೂ ಒಂದು ತೋಟ ಇದೆ ಮೇಲ್ಗಡೆ ಮನೆ ಹತ್ರ ಇರೋದಕ್ಕೆಲ್ಲ ತುಂಬೋದಕ್ಕೆ ಇನ್ನು ಕಟ್ಟಾಕೋದು ಉಂಟು. ಸೊ ಹಾಗಾಗಿ ಮಧ್ಯಾಹ್ನ ಮೇಲೆ ಹೋಗಿ ಬಳ್ಳಿ ತಗೊಂಡು ಬರುವ ಅಂತ ಅಂದರು. ಮಳೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇತ್ತು. ಬಟ್ ಆದರೂ ಕೂಡ ದನಕ್ಕೂ ನೋಡ್ದಂಗಾಯಿತು ಅಂತ ಹೇಳಿಬಿಟ್ಟು ಬಳ್ಳಿ ತರೋಕೆ ಹೋದ್ವಿ. ಬಳ್ಳಿನ ಬೇಗ ಆದಷ್ಟು ಬೇಗ ತಗೊಂಡು ಬಂದ್ವಿ. ನಾಲ್ಕೂವರೆಗೆ ಇಷ್ಟೊತ್ತಿಗೆ ಅಂದರೆ ಮನೆಗೆ ಬಂದ್ಬಿಟ್ಟಿದ್ವಿ. ಹಾಗೆ ತೋಟಕ್ಕೆ ಹೋಗಿಲ್ಲ ಕಟ್ಟಾಕಲಿಕ್ಕೆ ಅಂತ ಹೇಳಿ. ಇಲ್ಲೇ ಮನೆ ಹತ್ರ ಉಂಟಲ್ಲ ಮಾಲ್ಕಿ ಅಂತೀವಿ, ಅಲ್ಲಿ ಅಡಿಕೆ ಸಸಿಗೆ ಮತ್ತು ತೆಂಗಿನ ಮರಕ್ಕೆಲ್ಲ ನೋಡಿ ಆಲ್ಮೋಸ್ಟ್ ನೆಟ್ಟಿದ್ದೀವಿ. ಅದು ಆಲ್ರೆಡಿ ಹಬ್ತಾ ಇದೆ, ಅದಕ್ಕೆ ಕಟ್ಟಾಕು ಅಂತೇಳಿ ಹೋಗಿದ್ನಾಗಿತ್ತು. ಆಲ್ಮೋಸ್ಟು ಕೆಳಗಡೆಯಿಂದ ಹೋಗಿ ಮೇಲ್ಗಡೆ ಹತ್ತಾ ಇದ್ನಾಗಿತ್ತು. ಸಂಜೆ ಆಗ್ತಾ ಬಂದಿದೆ. ಸೊ ಹಾಕಲಿಕ್ಕೆ ಅಂತ ಹೇಳಿಬಿಟ್ಟು ಕೈಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕೋದು, ಬಾಕಿದು ಏಣಿ ಹಾಕಿ ನೆಕ್ಸ್ಟ್ ಹಾಕ್ತೀವಿ ಹಾಕಬೇಕು ಅಂತೇಳಿ ಹಾಗೆ ಬಿಟ್ಟಿದ್ದುಂಟು. ಏಣಿ ಹಚ್ಚೋಕ್ಕಾಗೋದಿಲ್ಲ ಇವಾಗ ಅಂತೇಳಿ ಕೈಯಿಂದ ಹೀಗೆ ಅಪ್ಪ ಹಾಕಿ ಹಿಂಗೆ ಬಳ್ಳಿ ತರಬೇಕು ಅನ್ನುವಷ್ಟರಲ್ಲಿ ಹಾವಿತ್ತು ಕುತ್ಕೊಂಡು. ಯಪ್ಪ, ಸೀರಿಯಸ್ಲಿ ಹೇಳ್ತಿದ್ದೀನಿ, ನನಗೆ ಏನು ಕಂಡ್ರು ಅಷ್ಟೊಂದು ಭಯ ಆಗಲ್ಲ, ಬಟ್ ಹಾವಿತ್ತು. ಅದು ಈ ಮಳೆ ಎಲ್ಲ ಸಿಕ್ಕಾಪಟ್ಟೆ, ಅದು ಎಲೆ ಇರುತ್ತಲ್ಲ ಮೆಣಸಿನ ಬಳ್ಳಿಗೆ, ಅದ್ರ ಅಡಿ ಕುತ್ಕೊಂಡುಂಟು. ಅಮ್ಮ ಅಲ್ಲೇ ಪಕ್ಕದಲ್ಲಿ ಇದ್ಲಾಗಿತ್ತು, ಕರೆದೆ. ಬಟ್ ನೋಡಿದ್ರೆ ಅದು ಏನು ಹಾವು ಅಂತ ಗೊತ್ತಾಗಿಲ್ಲ. ಅದು ನನಗೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸಿತ್ತು, ಅಂದರೆ ಫಸ್ಟಿಗೆ ಈ ಕಡೆ ಮಖ ಮಾಡ್ಕೊಂಡಿತ್ತು, ಚಿಕ್ಕದಾಗಿ ಕಾಣಿಸಿತ್ತು. ಬಟ್ ಅಮ್ಮ ಸುತ್ತ ಹಾಕಿ ಮತ್ತೊಂದು ಕಡೆಯಿಂದ ಬಂದಳು, ಇಲ್ಲಿ ಬಾ ತೋರಿಸ್ತೀನಿ ನಿನಗೆ ಅದು ಎಷ್ಟು ದೊಡ್ಡಿದೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಇದ್ದರೆ ಹೋಗಿ ನಿಮಗೆ ತೋರಿಸ್ತೀನಿ ಎಷ್ಟು ಹೇಗಿತ್ತು ಅಂತ ಹೇಳಿ. ಅದು ಫುಲ್ ಹೊಟ್ಟೆ ತುಂಬಿಸ್ಕೊಂಡಿದೆ. ಅದು ಏನಂತಂದರೆ ಫುಲ್ ರೌಂಡ ಚಕ್ರ ಹಾಕ್ಕೊಂಡು ಕುತ್ಕೊಳ್ಳತ್ತಲ್ಲ, ಆ ರೀತಿ ಹಾಕ್ಕೊಂಡು ಕುತ್ಕೊಂಡಿದೆ ಅದು. ಯಪ್ಪ ನೋಡಿ ಸಿಕ್ಕಾಪಟ್ಟೆ ಆಯಿತು. ಹಾಗೆ ಓಡಿ ಬಂದುಬಿಟ್ಟೆ ಮನೆಗೆ. ನಾನು ಮತ್ತೆ ಕಟ್ಟು ಹಾಕೋದಿಲ್ಲ, ಏನೂ ಇಲ್ಲ, ಆಲ್ರೆಡಿ ಸಂಜೆ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ದನ ರೆಡಿ ತೆಗೆದು ದನಕ್ಕೆಲ್ಲ ಕಟ್ಟಿಬಿಟ್ಟು ಇವಾಗ ಅಲ್ಲಿ ಹೋಗಿ ತೋರಿಸ್ತೀನಿ, ಇದ್ದರೆ ನಿಮಗೆ ತೋರಿಸ್ತೀನಿ. ನನಗೂ ಆಲ್ರೆಡಿ ಹೋಗ್ಲಿಕ್ಕಂತೂ ಭಯ ಆಗಿದೆ ತುಂಬ, ಬಟ್ ದೂರದಿಂದನೇ ಆದಷ್ಟು ಟ್ರೈ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಅದು ಆಲ್ರೆಡಿ ಬಳ್ಳಿ ಒಳಗಡೆ ಇದೆ, ಹಾವು ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ, ಗ್ರೀನ್ ಕಲರಲ್ಲೇ ಇದೆ ಅದು. ನೋಡ್ತೀನಿ, ನಿಮ್ಗೆ ತೋರ್ಸೋಕ್ಕಾದ್ರೆ ತೋರಿಸ್ತೀನಿ. ಹೋಗ್ತಾ ಇದ್ದೀನಿ, ಮನೆಯಿಂದ ಜಾಸ್ತಿ ದೂರ ಇಲ್ಲ, ನೂರು ಮೀಟ್ರ್ ಒಳಗಡೆನೇ ಇದೆ. ಬಟ್ಟು ಅಮ್ಮನಿಗೆ ಹೇಳಿದೆ, ಇನ್ನು ಮತ್ತೆ ಇದು ಇಲ್ಲೇ ಇರುತ್ತಲ್ಲ, ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಅಮ್ಮ ಕೋಲು ತಗೊಂಡು ಅದಕ್ಕೆ ಟಚ್ ಮಾಡಿದ್ಲು, ಎಲ್ಲಾದರೂ ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು. ಅದು ಅಲ್ಲಾಡ್ತಾನೇ ಇಲ್ಲ, ಯಾಕಂದರೆ ಹೊಟ್ಟೆ ಫುಲ್ ತುಂಬಿಸ್ಕೊಂಡಿದೆ ಅದು. ಬಟ್ ಈಗ ನೋಡಲಿಕ್ಕೆ ಹೋಗುವ ಅಂದ್ರೂ ಎಲ್ಲಿ ಇದೆ ಅಂತ ಕನ್ಫರ್ಮಾಗಿ ಗೊತ್ತಿದೆ, ಬಟ್ ಕೆಳಗಡೆ ಹುಲ್ಲು ಜಾಸ್ತಿ ಇದೆ ಅಲ್ಲ, ಸೊ ಹಾಗಾಗಿ ಕೆಳಗಡೆ ಬಂದು ಕುತ್ಕೊಂಡ್ಬಿಟ್ರೆ ಯಪ್ಪ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗ್ತಾ ಇದೆ. ತೋರಿಸ್ತೀನಿ ಇದ್ದರೆ. ಕುತ್ಕೊಂಡಿದೆ, ನಿಮಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಜೂಮ್ ಹಾಕ್ತೀನಿ ಅಲ್ಲಿ. ಯಪ್ಪ ಹತ್ರ ಹೋಗೋಕ್ಕೂ ಭಯ ನನಗೆ.
ಅಲ್ಲಿ ಕಾಣಿಸ್ತಿರ್ಬೋದಲ್ಲ, ಅದು ಗ್ರೀನ್ ಕಲರಲ್ಲಿ ಉದ್ದ ಉಂಟು. ಆ ಕಡೆಯಿಂದ ತೋರಿಸಿದ್ರೆ ಭಾಳ ಉದ್ದ ಉಂಟು, ತಲೆನೂ ಈಗ ಕಾಣಿಸ್ತಾ ಇಲ್ಲ. ಈ ಕಡೆಯಿಂದ ಕಾಣಿಸ್ತಾ ಇರ್ಬೋದು ನೋಡಿ, ಎಷ್ಟು ದಪ್ಪ ಇದೆ ಅಂತ ಹೇಳಿ ಇದೆ ಈ ಕಡೆಗೆ. ಯಪ್ಪ, ಇಷ್ಟು ಜೂಮ್ ಮಾಡಿ ಮಾಡಿ ತೋರಿಸ್ತಿದ್ದೀನಿ. ನಾನು ಸಿಕ್ಕಾಪಟ್ಟೆ ದೂರದಲ್ಲಿ ನಿಂತ್ಕೊಂಡಿದ್ದೀನಿ. ಇಷ್ಟು ದೊಡ್ಡದುಂಟು, ನನಗೆ ಆ ಕಡೆಯಿಂದ ಕಾಣಿಸ್ತಿರೋದು, ಬಟ್ ಈ ಕಡೆಯಿಂದ ನಾನು ನೋಡೇ ಇರಲಿಲ್ಲ. ಬಟ್ ಹೈಟ್ ಎಷ್ಟಿದೆ ಅಂದರೆ ಇಲ್ಲಿಂದ ಇಲ್ಲಿ ಕಾಣಿಸ್ತೀನಿ ಜೂಮ್ ಮಾಡಿ, ಇಲ್ಲಿಂದ ಕೆಳಗಡೆಯಿಂದ ಇಲ್ಲಿ ತನಕ ಇದೆ. ನಾನು ಕರೆಕ್ಟಾಗಿ ನನ್ನ ತಲೆಗೆ ಹೈಟಿಗಿದೆ ಅದು. ಕಚ್ಚಿದ್ದಿದ್ರೆ ಮುಗ್ದೋಗಿರೋದು ನನ್ನ ಕತೆ. ಯಪ್ಪ, ಹೆಂಗಿದೆ ನೋಡಿ. ಸಂಜೆ ಹೊತ್ತಿಗೆ ಕೆಲಸ ಮಾಡಬಾರ್ದು ಅನ್ನೋದು ಇದಕ್ಕೆ, ಕತ್ಲಾಗ್ತಾ ಆಗ್ತಾ ಮನೆಗೆ ಸೇರಬೇಕು ಅಂತ ಹೇಳಿ. ಈ ಥರ ಹುಲ್ಲು ಬೆಳ್ಕೊಂಡುಂಟು, ಅದಕ್ಕೆ ನನಗೆ ಓಡಾಡಲಿಕ್ಕೆ ಒಂದು ಸ್ವಲ್ಪ ಭಯ ಆಗತ್ತೆ. ಇದು ನೋಡಿದರೆ ಇಲ್ಲೇ ಉಂಟು ಮರರ. ಊಫ, ನಮ್ಮ ಅಪ್ಪ ಇದ್ದಿದ್ರೆ ಕಂಡು ಹಿಡ್ತಿದ್ರಾಗಿತ್ತು ಯಾವ ಹಾವು ಏನು ಎತ್ತ ಅಂತ ಹೇಳಿ. ನಾನು ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆಕ್ಸ್ಟು ಮತ್ತೆ ರಿಟರ್ನ್ ಆಗಿ ಬಂದರೂ ಕೂಡ ಅಲ್ಲೇ ಕುತ್ಕೊಂಡಿದೆ. ನನ್ನ ಲೆಕ್ಕ ಅದು ಇವತ್ತು ರಾತ್ರಿ ಪೂರ್ತಿ ಅಲ್ಲಾಡೋದು ಕರೆ ಇಲ್ಲ, ಅಲ್ಲೇ ಇರ್ಬೋದು ನನ್ನ ಲೆಕ್ಕ. ಯಾಕೆಂದರೆ ಅದು ಫುಲ್ಲು ಹೊಟ್ಟೆ ತುಂಬಿಸ್ಕೊಂಡಿರ್ಬೋದು, ಅಷ್ಟು ದಪ್ಪ ಉಂಟು ಅದು. ಮತ್ತು ಉದ್ದನೂ ಇದೆ ಅನಿಸುತ್ತೆ ಸಿಕ್ಕಾಪಟ್ಟೆ. ಅದು ಹಾಗೆ ಕುತ್ಕೊಂಡಿರೋದಕ್ಕೆ ಗೊತ್ತಾಗ್ತಾ ಇಲ್ಲ. ಅಮ್ಮ ಇಲ್ಲೇ ಹುಲ್ಲು ಕಡಿತಾ ಇದ್ದಾರೆ, ನಾಳೆ ಕರುಗಳಿಗೆ ಹಾಕಲಿಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಜೋಪಾನವಾಗಿ ಕಡಿ ಅಂತ ಹೇಳಿದ್ದೀನಿ. ನಾನಂತೂ ಅಂಥದ್ದೆಲ್ಲ ಸಾಹಸ ಕೈ ಹಾಕೋದಿಲ್ಲ. ಇಂಥ ಹಾವೆಲ್ಲ ಕಂಡಾದ್ಮೇಲಪ್ಪ ನಾನು ಮತ್ತೆ ಆ ಜಾಗದಲ್ಲೂ ಇರೋದಿಲ್ಲ, ಮತ್ತು ಆ ಕೆಲಸನೂ ಮಾಡೋದಿಲ್ಲ. ಅದು ಏನೂ ಗೊತ್ತಿಲ್ಲ, ಭಯ ಸ್ಟಾರ್ಟ್ ಆಗಿಬಿಡತ್ತೆ. ಮತ್ತು ಎಲ್ಲಾದರೂ ಸೇಮ್ ಅದೇ ಥರ ಮತ್ತೆ ಮರಕ್ಕೆ ಇರ ಇರಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿ. ಹೀಗೆ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕಾಗತ್ತೆ. ಯಾವುದೇ ಆಗಿರಲಿ, ಹಾವೆಲ್ಲಿರುತ್ತೆ, ಚೇಳು ಎಲ್ಲಿರುತ್ತೆ, ಯಾವ್ಯಾವ ಎಲ್ಲೆಲ್ಲಿರುತ್ತೆ ಅನ್ನೋದು ಕೂಡ ನಾವು ಗೆಸ್ ಮಾಡೋಕ್ಕಾಗಲ್ಲ. ನಮ್ಮ ಕೇರ್ಫುಲ್ ನಾವು ಇರಬೇಕಾಗತ್ತೆ. ನಮ್ಮ ಕೆಲಸನೇ ಹಾಗೆ, ಯಾವಾಗ ಬೇಕಾದ್ರೂ ಅನಾಹುತನ ಆಗ್ತಾ ಇರಬಹುದು. ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಕೆಲಸ ಮಾಡ್ತಾ ಇರಬೇಕು.